ನಮಸ್ಕಾರ. ಈಗ ಹೊಸ ವರ್ಷದ ಒಂದು ಕಥೆಯನ್ನು ನಾನು ಹೇಳುವೆ. ಹೊಸ ಹೆಸರಿನ ವರ್ಷದ ಹಿಂದಿನ ದಿನದಂದು ಎಲ್ಲ ಮಕ್ಕಳು ಸಂತೋಷವನ್ನು ಪಡ್ತಾರೆ. ಅಂಥ ಮಕ್ಕಳಲ್ಲಿ ಪುಟ್ಟ ಚಂದು ಒಬ್ಬನಾಗಿದ್ದನು. ಏಕೆಂದರೆ ಹೊಸ ವರ್ಷದ ಹಿಂದಿನ ದಿನದಂದು ಅವನು ತನ್ನ ತಂದೆಯೊಡನೆ ತನಗಿಷ್ಟವಾದ ವಿವಿಧ ವಸ್ತುಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೋದ. ಹೋಗುತ್ತಿದ್ದನು. ಮಾರುಕಟ್ಟೆಯ ತುಂಬ ಗದ್ದಲ ಕೂಡಿತ್ತು. ಮಾರುಕಟ್ಟೆ ವಿವಿಧ ಬಣ್ಣಗಳಿಂದ ಅಲಂಕೃತವಾಗಿ ಕಾಣ್ತಾ ಇತ್ತು. ಆ ಅಲಂಕಾರದ ಮಾರುಕಟ್ಟೆ ನೋಡುತ್ತಾ ಹೋಗ್ತಾ ಇದ್ದ ಚಂದು ಒಂದು ಅಂಗಡಿಯಲ್ಲಿ ಒಂದು ದೊಡ್ಡ ಪಂಜರದಲ್ಲಿ ಅನೇಕ ಪಕ್ಷಿಗಳನ್ನ ಕೂಡಿ ಹಾಕಿರುವುದನ್ನ ಗಮನಿಸಿದ. ಅವು ತಪ್ಪಿಸಿಕೊಳ್ಳುವಂತ ಪ್ರಯತ್ನದಲ್ಲಿ ತನ್ನ ಕೊಕ್ಕಿನಿಂದ ಪಂಜರವನ್ನ ಕುಕ್ತಾ ಇದ್ವು. ಅವುಗಳಲ್ಲಿ ಕೆಲವಕ್ಕೆ ರಕ್ತ ಸೋರ್ತಾ ಇತ್ತು. ಚಂದುವಿಗೆ ಪಕ್ಷಿಗಳ ಕಷ್ಟದ ಬಗ್ಗೆ ಕನಿಕರ ಉಂಟಾಯಿತು. ಅಳಲು ಪ್ರಾರಂಭಿಸಿದ. ಅಳುವನ್ನು ನಿಯಂತ್ರಿಸಲು ಸಾಧ್ಯವಾಗದೆ ಅವನ ಅಂಗಡಿಗೆ ಹೋದನು. ನೀವು ಈ ಅಸಹಾಯಕ ಪಕ್ಷಿಗಳನ್ನು ಏಕೆ ಸೆರೆ ಹಿಡಿದಿದ್ದೀರಿ ಎಂದು ವಿಚಾರಿಸಿದನು. ಒಬ್ಬರ ಸ್ವಾತಂತ್ರ್ಯಕ್ಕೆ ಮಿತಿ ಹಾಕುವುದು ಸರಿಯಲ್ಲ ಎಂದು ಹೇಳಿದನು. ಅದಕ್ಕೆ ಅಂಗಡಿಯವನು, ನನಗಿಷ್ಟ ಇಲ್ಲ, ಆದರೆ ನನ್ನ ಕುಟುಂಬವನ್ನು ಪೋಷಿಸಲು ನನಗೆ ಹಣದ ಅವಶ್ಯಕತೆ ಇದೆ, ಅದಕ್ಕಾಗಿ ಬೇರೆ ಆಯ್ಕೆಗಳಿಲ್ಲ ಎಂದು ಪ್ರತಿಕ್ರಿಯಿಸಿದ. ಇದನ್ನು ಕೇಳಿದ ಚಂದುವಿಗೆ ಪಂಜರದ ಹಕ್ಕಿಗಳನ್ನು ಕೊಳ್ಳುವ ಆಲೋಚನೆ ಬಂತು. ಹಣಕ್ಕಾಗಿ ತನ್ನ ಜೇಬಿನಲ್ಲಿ ಹುಡುಕುತ್ತಿರುವಾಗ ತಂದೆಯ ಕಡೆಗೆ ನೋಡಿದ. ತಿರುಗಿದನು. ಅವನ ತಂದೆ, ಚಂದು, ನೀನು ಎಲ್ಲ ವಸ್ತುಗಳನ್ನು ಕೊಳ್ಳಲು ಆಸೆ ಪಡ್ತಿದ್ದೀಯಲ್ಲ ಎಂದು ಕೇಳಿದನು. ಸ್ವಲ್ಪ ಸಮಯದವರೆಗೆ ಚಂದು ಆಲೋಚಿಸಿದನು. ಆದರೆ ಯಾವುದೇ ಆಚರಣೆಗಿಂತ ಪಕ್ಷಿಗಳ ಜೀವನ ಹೆಚ್ಚು ಮುಖ್ಯ ಎಂದು ನಿರ್ಧರಿಸಿದನು. ಅವನು ತಂದೆಯ ಕೈಯನ್ನು ಹಿಡಿದುಕೊಂಡು, ಅಪ್ಪನ ಮುಂದಿನ ವರ್ಷದ ಹಿಂದಿನ ದಿನದಂದು ನಾನು ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯಬಹುದು. ಆದರೆ ಈಗ ಪಕ್ಷಿಗಳು ತೆರೆದ ಆಕಾಶದಲ್ಲಿ ಸ್ವಚ್ಛಂದವಾಗಿ ಬದುಕುವುದು ಮುಖ್ಯವಾಗಿದೆ. ಅವನ ತಂದೆ ಅಂಗಡಿಯವನಿಗೆ ಹಣವನ್ನು ಕೊಟ್ಟು, ನೀವು ಈ ಪಕ್ಷಿಗಳನ್ನು ಹಾರಲು ಬಿಡಿ, ನೀವು ನಾಳೆಯಿಂದ ಪ್ರಾರಂಭವಾಗುವ ಅಂಗಡಿಯಲ್ಲಿ ನನ್ನೊಂದಿಗೆ ಸೇರಿಕೊಳ್ಳಬಹುದು ಎಂದು ಅವನಿಗೆ ಹೇಳಿದನು. ಗೌರವಾನ್ವಿತ ಸ್ಥಾನಕ್ಕೆ ನಿಮ್ಮನ್ನು ನೇಮಿಸಿಕೊಳ್ಳಲು ನಾನು ಮಾಲೀಕನನ್ನು ಮನವೊಲಿಸುವೆ ಅಂದ. ಅಂಗಡಿಯವನು ಸಂತೋಷದಿಂದ ಪಂಜರವನ್ನು ಚಂದುವಿಗೆ ಕೊಟ್ಟನು. ಅವನು ಪಂಜರದ ಬಾಗಿಲನ್ನು ತೆರೆದು ಎಲ್ಲ ಪಕ್ಷಿಗಳನ್ನು ಒಂದೊಂದಾಗಿ ಒಂದೊಂದಾಗಿ ಗಾಳಿಗೆ ಹಾರಿಬಿಟ್ಟನು. ಚಂದು ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದ. ಈಗ ಅವನು ತನ್ನ ಕುಟುಂಬದ ಸ್ನೇಹಿತರೊಡನೆ ಹೊಸ ವರ್ಷವನ್ನು ಆರಂಭಿಸಲು ಸಾಧ್ಯವಾಗುತ್ತದೆ. ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ಇದಕ್ಕಿಂತ ದೊಡ್ಡ ಹೊಸ ವರ್ಷ ಇರಲು ಸಾಧ್ಯವೇ ಇಲ್ಲ ಎಂದು ಖುಷಿಯಿಂದ ಉತ್ತರಿಸಿದ. ಅವನ ತಂದೆ, ನೀನು ಇಂತಹ ಉತ್ತಮ ಕಾರ್ಯವನ್ನು ಮಾಡಿದ್ದಕ್ಕಾಗಿ ನಿನ್ನ ಪ್ರಿಯ ಅವನನ್ನು ಆ ಮಗುವನ್ನು ಚಂದುವನನ್ನು ಮುದ್ದಾಡಿದನು. ಹೀಗೆ ಪರಿಸರದಲ್ಲಿ ಪಕ್ಷಿಗಳನ್ನು, ಪ್ರಾಣಿಗಳನ್ನು ನಾವು ರಕ್ಷಿಸುವುದು ನಮ್ಮೆಲ್ಲರ ಕೆಲಸ. ಅದಕ್ಕಾಗಿ ನಾವು ಈ ಪರಿಸರದಲ್ಲಿ ನಾವೆಲ್ಲ ಏನು ಮಾಡೋಣ? ಈ ಪಕ್ಷಿಗಳನ್ನ ಸಂರಕ್ಷಿಸೋಣ, ಅವನ್ನು ಪ್ರೀತಿಸೋಣ, ಅವನ್ನ ಪೋಷಿಸೋಣ ಅಂತ ಹೇಳಿ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.